ಗುಳ್ಳ ಬದನೆ ಅಂದರೆ ಬಿಳಿ ಬದನೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಸ್ನೇಹಿತರೆ? ನಾನು ನಿಮ್ಮ ಮುಂದೆ ಒಂದು ಇವತ್ತು ಗುಳ್ಳ ಬದನೆಕಾಯಿ ಒಂದು ರೆಸಿಪಿಯನ್ನು ತಗೊಂಡು ಬಂದಿದ್ದೇನೆ. ಇದು ತುಂಬ ಚೆನ್ನಾಗಿರ್ತದೆ, ನೀವು ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಅದಕ್ಕೆ ಬೇಕಾದ ಸಾಮಗ್ರಿಯನ್ನು ನಾನು ಹೇಳ್ತೇನೆ. ಒಂದು ಉಳ್ಳ ಬದನೆಕಾಯಿ ತೊಗೊಂಡಿದ್ದೇನೆ, ಅಂದರೆ ಬಿಳಿ ಬದನೆಕಾಯಿ. ಅದನ್ನು ಈ ರೀತಿ ರೌಂಡಾಗಿ ತೆಳ್ಳಗೆ ಕತ್ತರಿಸ್ಕೊಂಡಿದ್ದೇನೆ. ತುಂಬ ತೆಳ್ಳಗಲ್ಲ, ಒಂದು ಸ್ವಲ್ಪ ದಪ್ಪನೇ ಇದೆ. ಅದನ್ನೆಲ್ಲ ಈ ರೀತಿಯಾಗಿ ರೌಂಡಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ಕಟ್ ಮಾಡ್ಕೊಂಡಾಗಿದೆ. ಈಗ ಇದಕ್ಕೆ ಮತ್ತೇನೇನು ಬೇಕಂತ ಹೇಳ್ತೀನಿ. ಕಸಂ ಚಾಹೆ ಲೇ ಲೋ ಖುದಾ ಕಿ ಕಸಂ. ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ ರುಚಿಗೆ ತಕ್ಕಷ್ಟು. ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮತ್ತು ಅದಕ್ಕೆ ಬೇಕಾದಂತಹ ಸಾಮಗ್ರಿ ಅಂದರೆ ಅರಿಶಿನ ಪುಡಿ ಒಂದು ಅರ್ಧ ಚಮಚ ಸಣ್ಣ ಚಮಚದಲ್ಲಿ, ಆಮೇಲೆ ಚಿಲ್ಲಿ ಪೌಡ್ರ್ ಒಂದು ಎರಡು ಚಮಚ, ನಾನಿಲ್ಲಿ ಒಂದೇ ಚಮಚ ಹಾಕ್ಕೊಂಡಿದ್ದೀನಿ, ಬೇಕಾದರೆ ಮತ್ತೆ ಹಾಕ್ಕೋಬೋದು. ಎರಡು ಚಮಚ ಹಾಕಿದರೆ ಸರಿ ಆಗ್ಬೋದೇನೋ, ಆದರೆ ನಾನು ಒಂದೇ ಚಮಚ ಹಾಕಿದ್ದೀನಿ, ಯಾಕಂದರೆ ಮಕ್ಕಳಿಗೆ ಹೆಚ್ಚು ಖಾರ ಇಷ್ಟ ಆಗಲ್ಲ. ಮತ್ತು ಧನಿಯಾ ಪೌಡರ್, ಸ್ವಲ್ಪ ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ. ಆಮೇಲೆ ಇದು ಗರಂ ಮಸಾಲ ಪೌಡ್ರು, ಆಮೇಲೆ ಸ್ವಲ್ಪ ಜೀರಿಗೆ ಪೌಡ್ರ್ ಜೀರಿಗೆ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಒಂದು ದೊಡ್ಡ ಚಮಚದಲ್ಲಿ ಒಂದು ಚಮಚ, ಆಮೇಲೆ ಕಾರ್ನ್ಫ್ಲೋರು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಒಂದು ಹತ್ತು ಹತ್ತು ನಿಮಿಷ ಬಿಟ್ಟಿಡಬೇಕು. ಅದು ಚೆನ್ನಾಗಿ ಮ್ಯಾರಿ ಮ್ಯಾರಿನೇಟ್ ಆಗಬೇಕು. ಈ ರೀತಿಯಾಗಿ ಚೆನ್ನಾಗಿ ಕಲಸಿ ಒಂದು ಹತ್ತು ನಿಮಿಷ ಬಿಟ್ಟಿಡ್ತೇನೆ ಮುಚ್ಚಿ. ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಬೇಕಾದರೆ ನೀರು ಹಾಕೋಬೇಕಂತಿಲ್ಲ, ಅವಶ್ಯ ಇದ್ದರೆ ಸ್ವಲ್ಪ ನೀರು ಹಾಕೋಬೋದು, ಸ್ವಲ್ಪ ಗಟ್ಟಿ ಅನಿಸಿದರೆ. ಈ ರೀತಿ ಚೆನ್ನಾಗಿ ಕಲಸಿ ಒಂದು ಹತ್ತು ನಿಮಿಷ ಇಟ್ಟರೆ ಸಾಕು ನೋಡಿ, ಚೆನ್ನಾಗಿ ಬರ್ತದೆ ಈ ರೆಸಿಪಿ. ಇಲ್ಲಿ ಎರಡು ಆಲೂಗಡ್ಡೆ ಬೇಯಿಸಿ ಸುಲ್ ಸುಲಿದು ಅದನ್ನು ಚೆನ್ನಾಗಿ ಕಿವುಚಿಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಮೆಣಸಿನ ಹಿಟ್ಟು, ಆಮೇಲೆ ಉಪ್ಪು, ಆಮೇಲೆ ಕಾರ್ನ್ಫ್ಲೋರ್ ಸ್ವಲ್ಪ, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಂಡು ಅದನ್ನು ಈ ರೀತಿ ರೆಡಿ ಮಾಡಿಕೊಂಡಂಥ ಈ ಹೂರಣವನ್ನು ಈ ಬದನೆ ಕಟ್ ಮಾಡಿಕೊಂಡಂಥ ಈ ಮಸಾಲೆ ಬದನೆ ಪೀಸಿಗೆ ಮಧ್ಯದಲ್ಲಿ ಇಟ್ಟುಕೊಳ್ತಾ ಹೋಗಬೇಕು. ಎಲ್ಲ ರೆಡಿ ಆದಮೇಲೆ ಒಂದು ಹತ್ತು ನಿಮಿಷ ಬಿಟ್ಟಿಡಬೇಕು. ನಂತರ ಬಂಡಿ ಬಿಸಿಗಿಟ್ಟು ಅದಕ್ಕೆ ಎಣ್ಣೆ ಹಾಕಿ ನಂತರ ಇದನ್ನು ಅಕ್ಕಿ ಹಿಟ್ಟಲ್ಲಿ ಅದ್ದಿ ಬಂಡಿಗೆ ಎಣ್ಣೆ ಹಾಕ್ಕೊಂಡು ಅದನ್ನು ಮೇಲೆ ಕರಿಬೇವಿನ ಸೊಪ್ಪನ್ನು ಉದುರಿಸ್ಕೊಂಡು ನಾವು ಐದು ನಿಮಿಷ ಮುಚ್ಚಿ ಫ್ರೈ ಮಾಡ್ಕೋಬೇಕು. ನೋಡಿ, ಇದಾಗಿದೆ. ಈಗ ಒಂದು ಕಡೆ ಬೆಂದಿದೆ, ಈಗ ಇನ್ನೊಂದು ಕಡೆ ಫ್ರೈ ಮಾಡ್ಕೋಬೇಕು. ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈಗ ಈಗ ಉಲ್ಟಾ ಮಾಡಿ ಅದನ್ನು ಬೇಯಿಸ್ಕೋಬೇಕು. ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ತುಂಬ ಚೆನ್ನಾಗಿರ್ತದೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಎಷ್ಟೇ ಮಾಡಿ ತಿಂದರೂ ತಿನ್ ಸಾಕೇ ಆಗೋದಿಲ್ಲ, ಇನ್ನೂ ಮತ್ತೆ ಮತ್ತೆ ಬೇಕು ಬೇಕು ಅನಿಸ್ತದೆ, ಅಷ್ಟು ಗರಿಗರಿ ಆಗಿರ್ತದೆ. ಕಡಲೆ ಹಿಟ್ಟು ಹಾಕಿದ್ರಿಂದ ಮತ್ತು ರುಚಿಯಾಗಿರ್ತದೆ. ಮತ್ತು ಅಕ್ಕಿ ಹಿಟ್ಟಲ್ಲಿ ಅದ್ದಿ ಇದನ್ನು ಫ್ರೈ ಮಾಡಿದ್ದೀನಿ, ಅದರಿಂದ ಮತ್ತು ಇನ್ನಷ್ಟು ರುಚಿ ಹೆಚ್ಚಾಗ್ತದೆ. ನೀವು ಒಂದು ಸಲ ಮಾಡಿ ನೋಡಿ, ಖಂಡಿತವಾಗ್ಲೂ ಇದು ನಿಮ್ಗೆ ಇಷ್ಟ ಆಗೇ ಆಗುತ್ತದೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಅದಲ್ಲ, ಎಲ್ಲರೂ ನಾವು ಕೂಡ ಅದನ್ನು ತುಂಬ ಇಷ್ಟಪಟ್ಟು ತಿಂತೀವಿ. ತಿಂದಷ್ಟು ಕಡಿಮೆನೇ ಅನಿಸ್ತದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ.